ಮಾಜಿ ಸಚಿವ hd revanna ಬಂಧನ ಈಗಾಗಲೇ ಆಗಿದೆ. ಅವರನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಎರಡು ಗಂಟೆಗೆ ನ್ಯಾಯಾಧೀಶರ ಮುಂದೆ ಕೂಡ ಹಾಜರುಪಡಿಸ್ತಾರೆ. ಇದರ ನಡುವೆ ದುಬೈನಿಂದ ಬೆಂಗಳೂರಿಗೆ ಪ್ರಜ್ವಲ್ ಬರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಎಸ್ I T ಮುಂದೆ ಸರೆಂಡರ್ ಆಗುವುದಕ್ಕೆ ಪ್ರಜ್ವಲ್ ಹಾಗಾದ್ರೆ ತೀರ್ಮಾನವನ್ನ ಮಾಡಿದ್ದಾರಾ? ಏಪ್ರಿಲ್ ಇಪ್ಪತ್ತಾರು ಚುನಾವಣೆ ಮುಗೀತಾ ಇದ್ದಂತೆ ವಿದೇಶಕ್ಕೆ ಹಾರಿದಂತಹ ಪ್ರಜ್ವಲ್ ಎರಡು ದಿವಸ ಆದ ಮೇಲೆ ಒಂದು ಟ್ವಿಟರ್ನಲ್ಲಿ ಒಂದು ಸ್ಟೇಟ್ಮೆಂಟ್ ಬಿಡ್ತಾರೆ, ಸತ್ಯಕ್ಕೆ ಜಯ ಸಿಗುತ್ತೆ ಅಂತ ಹೇಳಿ. ಆದರೆ ತಗೊಂಡ್ರು ನೋಡಿ ಆ ಟೈಮ್, ಅದೊಂದು ರೀತಿ ಪ್ರಿಕಾಷನ್ ಅವರಿಗೆ. ಕಾನೂನಾತ್ಮಕವಾಗಿ ಏನು ಹೋರಾಟ ಮಾಡ್ಬೋದು, ಈ ಕೇಸ್ನಿಂದ ತಾನು ಹೇಗೆ ತಪ್ಪಿಸ್ಕೊಳ್ಬಹುದು, ಇದಕ್ಕೂ ತನಗೂ ಸಂಬಂಧ ಇಲ್ಲ ಅನ್ನುವಂತಹ ಪ್ರಯತ್ನವನ್ನು ಅವ್ರು ಮಾಡ್ತಿರ್ತಾರೆ. ಮೋರೋವರ್ ನಾಪತ್ತೆ, ಆತ ವಿದೇಶದಲ್ಲಿದ್ದಾರೆ, ಬಳಸಿಕೊಂಡಿರೋದು ರಾಜತಾಂತ್ರಿಕ ಪಾಸ್ಪೋರ್ಟ್. ಇದೆಲ್ಲದರ ನಡುವೆ ಇಲ್ಲಿ ರಾಜ್ಯದಲ್ಲಿ ಏನಾಯಿತು, ಇದು ಕೂಡ ಬಹಳ ಮುಖ್ಯ. hd revanna ಸ್ವತಃ ಅವರ ತಂದೆಯ ಬಂಧನ ಆಗಿದೆ, ಅವರನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಇದೆಲ್ಲದರ ನಡುವೆ ಎಸ್ I T ಮುಂದೆ ಸರೆಂಡರ್ ಆಗೋದಕ್ಕೆ ಅಥವಾ ಶರಣಾಗೋದಕ್ಕೆ ಪ್ರಜ್ವಲ್ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರಾ ನೋಡಬೇಕು. ದುಬೈನಿಂದ ಬರುವಂತಹ ಸಾಧ್ಯತೆ ಇದೆ. ದುಬೈನಿಂದ ನೇರವಾಗಿ ಮಂಗಳೂರಿಗೆ ಮೂರು ಮೂವತ್ತರ ಸುಮಾರಿಗೆ ಬರುವಂತಹ ಸಾಧ್ಯತೆ, ಅಂದರೆ ಮೂರು ಮೂವತ್ತಕ್ಕೆ ಅಲ್ಲಿಂದ ಫ್ಲೈಟ್ ಇದೆ. ಹಾಗಾಗಿ ಬಂದು ಬೆಂಗಳೂರಿಗೆ ಆರೂವರೆ ಸುಮಾರಿಗೆ ಬರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಯಾವ ಕಾರಣಕ್ಕೆ ಇಳಿ ವಯಸ್ಸಿನಲ್ಲಿ ದೊಡ್ಡಗೌಡರು ಅಥವಾ ದೇವೇಗೌಡರು ಇಂತಹ ಅಪಮಾನಗಳನ್ನು ಎದುರಿಸ್ತಾ ಇದ್ದಾರೆ? ಸ್ವತಃ ಅವರ ತಂದೆಯ ಬಂಧನವಾಗಿದೆ. ತಲೆ ಮರೆಸಿಕೊಂಡು ಇದ್ದಷ್ಟು ಅಥವಾ ವಿದೇಶದಲ್ಲಿದ್ದಷ್ಟು ಕುಟುಂಬದ ಗೌರವಕ್ಕೆ ತೀವ್ರ ರೀತಿಯಲ್ಲೇ ಧಕ್ಕೆ ಆಗತ್ತೆ. ಈ ನಿಟ್ಟಿನಲ್ಲಿ ಏನಾದರೂ ಎಸ್ I ಟಿಯ ನೋಟಿಸ್ಗೆ ಸ್ಪಂದನೆಯನ್ನು ಕೊಡ್ತಾರಾ? prajwal revanna ಭಾರತಕ್ಕೆ ಬರ್ತಾರಾ? ಕಾದು ನೋಡಬೇಕು. ಮೋರೋವರ್ ಚುನಾವಣೆ, ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಈಗಾಗಲೇ ಚುನಾವಣೆ ಆಗಿದೆ. ಉಳಿದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ಆಗಬೇಕು. ಮೈತ್ರಿಯ ಜೊತೆ ಈ ಬಾರಿ ಜೆ ಡಿ ಎಸ್ ಚುನಾವಣೆಯನ್ನು ಎದುರಿಸ್ತಿರೋದು. ಈ ಪ್ರಕರಣ ಆ ಮೈತ್ರಿಗೆ ಅಥವಾ ಚುನಾವಣೆಗೆ ಮತದಾರರಲ್ಲಿ ಒಂದು ರೀತಿ ಕೆಟ್ಟ ರೀತಿಯ ಪರಿಣಾಮವನ್ನು ಬೀರಬಹುದು ಅನ್ನುವಂಥ ಅರಿವಿನ ಹಿನ್ನೆಲೆಯಲ್ಲಿ ಇವತ್ತು ಬರುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅಲ್ಟಿಮೇಟ್ಲಿ ಅದು ಪ್ರಜ್ವಲ್ ರೇವಣ್ಣಗೆ ಬಿಟ್ಟಿದ್ದು. ಸೊ ಕಾದು ನೋಡೋದಷ್ಟೇ ಸದ್ಯಕ್ಕೆ ನೋಡಬೇಕು. ಇದರ ನಡುವೆ ಡಾಕ್ಟರ್ ಜಿ ಪರಮೇಶ್ವರ್ ಏನು ಹೇಳಿದ್ದಾರೆ, ಇದು ಕೂಡ ಬಹಳ ಮುಖ್ಯ. ಎಸ್ I T ಕೂಡ ರಾಜತಾಂತ್ರಿಕ ಪಾಸ್ಪೋರ್ಟನ್ನು ರದ್ದು ಮಾಡಬೇಕು ಅಂತ ಕೋರ್ಟಿಗೆ ಹೋಗಿರೋದ್ರಿಂದಾಗಿ ನ್ಯಾಯಾಲಯದ ತೀರ್ಮಾನವನ್ನು ಆಧರಿಸಿ ಎಲ್ಲೇ ಇದ್ದರೂ ಕೂಡ, ವಿದೇಶದಲ್ಲಿದ್ದರೂ ಕೂಡ ಕರೆತರುವ ಪ್ರಯತ್ನವನ್ನು ಎಸ್ I T ಮಾಡುತ್ತೆ ಅನ್ನುವಂಥ ಒಂದಷ್ಟು ಬೆಳವಣಿಗೆಗಳು ಕೂಡ ನಡೀತಾ ಇದ್ದಾವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.